Dasara Deepavali ಸಂಭ್ರಮಕ್ಕೆ ಕೇಂದ್ರದಿಂದ ಗಿಫ್ಟ್ ಸಿಕ್ಕಿದೆ. GST ಸ್ಲ್ಯಾಬ್ಗಳಲ್ಲಿ ಭಾರಿ ಪರಿಷ್ಕರಣೆಯನ್ನು ಮಾಡಿರೋದು ಕೇಂದ್ರ. 12%, 22% GSTನ ರದ್ದು ಮಾಡಿದೆ. ಇಲ್ಲಿ 5%, 18 ಸ್ಲ್ಯಾಬ್ಗಳಿಗೆ ಅನುಮೋದನೆ ಸಿಕ್ಕಿದೆ. ತೆರಿಗೆಯ 4 ಸ್ಲ್ಯಾಬ್ಗಳ ಪೈಕಿ 12%, 28% ಸ್ಲ್ಯಾಬ್ಗಳನ್ನು ಇಲ್ಲಿ ರದ್ದು ಮಾಡಲಾಗಿದೆ. 5% ಇತ್ತು, 12% ಇತ್ತು, 18% ಇತ್ತು, 28% ಇತ್ತು. ಇದರಲ್ಲೀಗ ಮೈನಸ್ ಆಗ್ತಿರೋದು ಯಾವ್ಯಾವುದು ಅಂತ ಹೇಳಿದ್ರೆ 12% ತೆರಿಗೆ ಮತ್ತು 28% ತೆರಿಗೆಯ ಸ್ಲ್ಯಾಬ್ಗಳಿತ್ತಲ್ಲ, ಅದನ್ನು ರದ್ದು ಮಾಡಲಾಗಿದೆ. ಸೆಪ್ಟೆಂಬರ್ 22ರಿಂದಾನೇ ಇದು ಜಾರಿಗೆ ಬರ್ತಾ ಇದೆ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ದಾರೆ. ಹೊಸ 40% ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬರ್ತಾ ಇದೆ. 28% ಹೋಗಿ 40% ಸ್ಲ್ಯಾಬ್ ಅಸ್ತಿತ್ವಕ್ಕೆ ಇಲ್ಲಿ ಬರ್ತಾ ಇದೆ. ಇದು ಆಘಾತಕಾರಿ ವಿಚಾರ. ಇದರಲ್ಲಿರ್ತಕ್ಕಂಥ ವಿಚಾರ ಏನು ಅಂದರೆ, 12 ಬೇಡ, 28 ಬೇಡ ಅಂತ ಹೇಳೋದು ಓಕೆ ಆಯಿತು, ಎರಡೇ ಉಳ್ಕೊಳ್ಳುತ್ತಾ ಇನ್ಮೇಲೆ? ಹಾಗಾದರೆ 5% ಮಾತ್ರ ಉಳಿಯುತ್ತಾ, 18% ಮಾತ್ರ ಉಳಿಯುತ್ತಾ ಅಂತ ನೋಡಿದ್ರೆ ಇವೆರಡು ಹೋಗಿ 40% ಸ್ಲ್ಯಾಬ್ ಅಸ್ತಿತ್ವಕ್ಕೆ ಬರ್ತಾ ಇದೆ. ಆದರೆ 40% ಸ್ಲ್ಯಾಬ್ನಲ್ಲಿ ಯಾವ ವಸ್ತುಗಳು ಬರುತ್ತೆ ಅನ್ನುವುದು, ಆ ವಸ್ತುಗಳನ್ನು ಕೊಂಡುಕೊಳ್ತಕ್ಕಂಥ ವರ್ಗ ಯಾವುದು, ಬಳಸುವಂಥ ವರ್ಗ ಯಾವುದು ಎನ್ನುವುದಾದ ಮೇಲೆ ಅದು ಡಿಸೈಡ್ ಆಗ್ತಾ ಹೋಗುತ್ತೆ. ಅದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಮಲಾ ಸೀತಾರಾಮನ್ ಅವರೇ ಮಾತಾಡಿದ್ದಾರೆ ನೋಡಿ.
All this will be effective 22nd September 2025, which is the first day of Navaratri. The changes in GST rates of all goods except for pan masala, gutka, cigarettes, chewing tobacco, products like zarda, unmanufactured tobacco, BD, will be implemented with effect from 22nd September 25. Except for these, for all items, the new rates will come into effect from 22nd September. I hope I'm clear on that. But pan masala, gutka, cigarettes, chewing tobacco products like zarda, unmanufactured tobacco and BD will continue at the